ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಈ ಸ್ಟೋರಿ ಏನು ಅಂತಂದರೆ, ಈ ಸೊಸೈಟಿ ಹೇಗಿದೆ, ಈ ಸಮಾಜ ಹೇಗಿದೆ, ಸಮಾಜ ಒಳ್ಳೆಯದಿದೆನಾ ಕೆಟ್ಟದಿದೆನಾ, ಇದರ ಬಗ್ಗೆ ಮಾತಾಡೋಣ. ಕೆಲವೊಬ್ಬರು ಮಾತಾಡಿರ್ತಾರೆ, ಈ ಸೊಸೈಟಿ ಕೆಟ್ಟದಾಗಿದೆ, ಈ ಸಮಾಜ ಕೆಟ್ಟೋಗಿದೆ, ಜನಗಳು ಕೆಟ್ಟೋಗಿದೆ, ಇಂಥವೆಲ್ಲ ಏನಾದರೂ ನೆಗೆಟಿವ್ ಟಾಪಿಕ್ ಬಂದಾಗ, ಇಂಥವೆಲ್ಲ ಬಂದರೆ ಅದನ್ನು ಕೇಳಿ ಕೇಳಲ್ದಂಗೆ ಇರಿ. ಯಾಕಂದರೆ ನಿನ್ನ ಕಿವಿಯಲ್ಲಿ ಬಿದ್ದಾಗ ಅದೇ ನಿನ್ನ ಮೈಂಡ್ ಸೆಟ್ ಆಗುತ್ತೆ. ನಿನಗೇನು ಬೇಕು, ನಿನ್ನ ಲೈಫ್ನಲ್ಲಿ ನೀ ಯಾವ ಥರ ಇರಬೇಕು ಅನ್ಕೋತಾ ಇದ್ದೆ, ಇದು ನಿನ್ನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಪ್ರಪಂಚ ಬಗ್ಗೆ ನಿನಗೆ ಅವಸರ, ಈ ದೇಶ ಬಗ್ಗೆ ನಿನಗೆ ಅನವಸರ. ಏಕೆಂದರೆ ನೋಡ್ಕೊಳ್ಳೋಕ್ಕೆ ತುಂಬ ಜನ ಇದ್ದಾರೆ. ಸೊ ತಪ್ಪು ಮಾಡಿದವ್ರನ್ನ ಶಿಕ್ಷೆ ಕೊಡೋಕ್ಕೆ ಆಲ್ರೆಡಿ ಕಾನೂನು ಇದೆ, ಪೊಲೀಸರು ಇದ್ದಾರೆ, ಕೋರ್ಟು ಇದೆ, ಎಲ್ಲನೂ ಇದೆ. ಈ ಸಮಾಜ ಕೆಟ್ಟು ಹೋಗಿದೇನಾ ಸರಿಯಾಗಿದೇನಾ ಅಂತ ಅವ್ರು ನೋಡ್ಕೋತಾರೆ. ನಿನ್ನ ಫ್ರೆಂಡ್ ಇದ್ದಾನೆ, ಇಲ್ಲ ನಿನ್ನ ಯಾರೋ ನಿಮ್ಮ ಇಷ್ಟವಾಗಿದ್ದ ವ್ಯಕ್ತಿ ಖರಾಬ್ ಆಗ್ತಾ ಇದ್ದಾರೆ, ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ಪರವಾಗಿಲ್ಲ, ನೀ ಹೇಳಬಿಡು. ನೀನು ಭಾಳ ಸಂಬಂಧಿಕರಾಗಿದ್ದರೆ ಅವ್ರನ್ನ ಹೇಳು. ಸೊ ಈ ಕೆಲಸ ಮಾಡಬೇಡ ಅಂತ ನಿನ್ನ ಮನಸ್ಸಿಗೆ ಏನು ಬರುತ್ತೆ ಒಳ್ಳೇದನ್ನು ಅದು ಹೇಳು, ಹೇಳೋಟು ಹೇಳು. ಅವ್ರಿಗೆ ಕೇಳಿಲ್ಲ ಅಂದಾಗ ಬಿಟ್ಟು ಬಿಡು. ಬಟ್ ಅವರಿಗೆ ಹೇಗಾದರೂ ಸರಿ ಅವ್ರು ಒಳ್ಳೆ ದಾರಿಯಲ್ಲಿ ತರಬೇಕು ಅಂತ ಅದನ್ನೇ ಪ್ರಯತ್ನವಾಗಿಯೇ ಇಟ್ಕೊಬರ್ಕೋಬೇಡ. ಯಾಕೆಂದರೆ ನಿನ್ನ ಟೈಮ್ ಇದೆ, ನಿನ್ನ ಲೈಫ್ ಮೇಲೇ ಟೈಮ್ ಹಾಕು. ಅವ್ರಿಗೆ ಏನಾದರೂ ನೀನು ಒಳ್ಳೆಯ ದಾರಿಯಲ್ಲಿ ತರಬೇಕು ಅಂತ ಏನಾದರೂ ಥಿಂಕ್ ಇದೆಯಲ್ಲ, ಆ ಥಿಂಕು ನಿಮ್ಮ ಲೈಫ್ ಮೇಲೆ ಇಟ್ಕೋ. ಯಾರೂ ಚೇಂಜ್ ಆಗೋದಿಲ್ಲ. ಇನ್ನೊಬ್ರಿಗೆ ಚೇಂಜ್ ಮಾಡಬೇಕು, ಇನ್ನೊಬ್ರು ಒಳ್ಳೆ ದಾರಿಯಲ್ಲಿ ತರಬೇಕು ಅಂತ ನೀವು ಏನಾದರೂ ತಲೆಯಲ್ಲಿ ಇದ್ದರೆ ಪ್ರಯತ್ನ 1 2 ಎಷ್ಟೇ ಮಾಡಿ ಅವರು ಕೇಳಿಲ್ಲ ಅಂದಾಗ ಬಿಟ್ಟು ಬಿಡಿ. ನಿಮ್ಮ ಸಮಾಜ ಬೇಡ, ನೀನು ಬೇಡ ಅಂತ ಬಿಟ್ಟು ಬಿಡಿ. ನಾನು ಹೇಳೋದು ಒಂದೇ ರೀತಿಯಲ್ಲಿ, ನೀವು ಸಕ್ಸಸ್ ಆಗಬೇಕಂದ್ರೆ ನೀನು ಯಾರು ಹೇಗಿದ್ದಾರೆ ಅಂತ ನಿನ್ಗೆ ಬೇಕಾಗಿಲ್ಲ, ಯಾರು ನಿನ್ನ ಬಗ್ಗೆ ಏನು ಮಾತಾಡ್ತಾ ಇದ್ದಾರೆ ಅಂತ ಬೇಕಾಗಿಲ್ಲ. ಇನ್ನೊಬ್ಬರ ಬಗ್ಗೆ ಕನಸಿನಲ್ಲಿ ನೀನು ಆಲೋಚನೆ ಮಾಡಬೇಡ. ನೀನು ಸೀಕ್ರೆಟ್ ಕೆಲವೊಂದು ಮೇಂಟೈನ್ ಮಾಡಬೇಕಾಗುತ್ತೆ. ಯಾವುದೋ ಒಂದು ಸ್ಕಿಲ್ ಕಲ್ಕೋಬೇಕು. ಸಪೋಸ್ ನೀನು ಎಲ್ಲರ ಜೊತೆ ಟೈಮ್ ಪಾಸ್ ಆಗಿ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಇರಬೇಕು. ಬಟ್ ನೀನು ಮಲ್ಕೋ ಟೈಮ್ನಲ್ಲಿ ನೀ ಏನಾದರೂ ನೀನು ಅದು ಒಂದಿಲ್ಲ 2 ಗಂಟೆ ಸ್ಕಿಲ್ ಪ್ರತಿದಿನ ಹ್ಯಾಬಿಟ್ ಮಾಡ್ಕೋಬೇಕು. ಅದು ನೀವು ಯಾವುದೋ ಒಂದು ನೀನು ಇಷ್ಟವಾಗಿದ್ದು ಆ ಕೆಲಸ ಮೇಲೆ ಡಿಪೆಂಡ್. ನೀನು ಸ್ಟಡಿ ಬಗ್ಗೆ ಆಗಲಿ, ಇಲ್ಲ ಜಾಬ್ ಹಿಡಿಬೇಕು ಅಂದರೆ ಅದ್ರ ತಕ್ಕಂತೆ ಸ್ಟಡಿ ಮಾಡು. ಇಲ್ಲ ನೀನು ಏನೋ ಒಂದು ಕೆಲಸ ಮಾಡಿದರೆ ಆ ಕೆಲಸ ಮಾಡು. ಇಲ್ಲ ಅಂತಂದರೆ ನಿನಗೆ ಏನಾದ್ರು ಸ್ಪೋರ್ಟ್ ಆಡೋದಿದ್ರೆ ಅದು ಮಾಡು. ಬಟ್ ಏನೋ ಒಂದು ಸ್ಕಿಲ್ಲು. ನಿನ್ನ ಪರ್ಸ್ನಲ್ ಲೈಫ್ ಸ್ಟೋರಿ ಕೆಲವೊಬ್ರಿಗೆ ಗೊತ್ತಾಗಬಾರ್ದು ಸಕ್ಸಸ್ ಆಗೋವರೆಗೂ. ಸೊ ನಾನು ಹೇಳೋದೇನೆಂದರೆ, ಪ್ರಪಂಚ ಕೆಟ್ಟೋಗಿದೆನಾ, ಈ ದೇಶ ಕೆಟ್ಟೋಗಿದೆ, ಅದೆಲ್ಲ ನೀನು ಬೇಡ. ಸಮಾಜ ಬಗ್ಗೆ ನಿನಗೆ ಅಸಲು ಬೇಡ. ನೀನು ಒಳ್ಳೆವಾಗಿದೆಯಾ ಕೆಟ್ಟವಾಗಿದೆಯಾ, ನೀನು ಯಾವ ಥರ ಬೆಳಿಬೇಕಂತ ಇದೆಯಾ, ನೀನು ಯಾವ ಥರ ರಿಚ್ ಆಗಬೇಕಂತ ಇದೆಯಾ, ಅದು ನಿನ್ನ ಹತ್ರ ಇದೆ. ಇನ್ನೊಬ್ಬರ ಬಗ್ಗೆ ನೀನು ತಲೆ ಅಸಲು ಥಿಂಕ್ ಮಾಡೋಕ್ಕೆ ಹೋಗಬೇಡ. What is life? ಈ ಲೈಫು ನೀನು ಹೇಗೆ ಜೀವನ ಮಾಡ್ತೀಯ ಅನ್ನೋದು ನಿನ್ನ ಕೈಯಲ್ಲೇ ಇದೆ. ಸಕ್ಸಸ್ ಆಗೋವರೆಗೆ ಪ್ರಯತ್ನ ಮಾಡಲೇಬೇಕಾಗುತ್ತೆ. ಎಲ್ಲರೂ ಪ್ರಯತ್ನ ಮಾಡಿದ್ರೆ ಸಕ್ಸಸ್ ಬಂದಿದೆ, ಸುಮ್ಮನೆ ಬಂದಿಲ್ಲ. ಸೊ ಯಾರು ಏನಾದರೂ ಅಂದ್ಕೊಳ್ಳಿ, ಸಮಾಜ ಕೆಟ್ಟೋದ್ರೂ ಪರವಾಗಿಲ್ಲ, ನೀನು ಮಾತ್ರ ಒಳ್ಳೆವಾಗಿರು. ಇರೋಕ್ಕೆ ನೀ ಎಷ್ಟು ಮಹಾ ಆದರೆ ಎಷ್ಟು ಇರ್ತೀಯ, 60-70 ವರ್ಷ ಇರ್ತೀರಿ. ಆ 60-70 ವರ್ಷನಲ್ಲಿ ಅವ್ನು ಏನೇನು ಘಟನೆಗಳು ಆಗ್ತಿದೆ ಅದು ನೀನು ಬೇಕೇ ಆಗಿಲ್ಲ. ನೀನು ಬಾಜಿ ನಿನ್ನ ಫ್ರೆಂಡ್ ಕೆಟ್ಟು ಹೋದ್ರೂ ಕೂಡ ನೀನು ಬೇಕೇ ಆಗಿಲ್ಲ.
ಅರ್ಥ ಆಯ್ತಾ? ಸೊ ನೀನು ಮಾತ್ರ ಹೇಗೆ ನಡ್ಕೋತಾ ಇದೀಯ, ನೀನು ಹೇಗೆ ಇರಬೇಕು ಅನ್ನೋದು ನಿನ್ನಲ್ಲೇ ಇದೆ. ನೀನು ಚೆನ್ನಾಗಿದ್ರೇ ಎಲ್ಲ ಚೆನ್ನಾಗಿ, ನೀನು ಖರಾಬಾಗಿದ್ದರೆ ಯಾರು ನಿನ್ನ ಹತ್ರ ಬರಲ್ಲ. ಅರ್ಥ ಆಯ್ತಾ? ಸೊ ನಾಲ್ಕು ದುಡ್ಡು ಗಳಿಸು, ನೀನು ಸಕ್ಸಸ್ ಆಗು, ನೀನು ಏನು ಅನ್ಕೊಂಡಿದ್ದೆ ಅದನ್ನು ಮರೆಯೋಕ್ಕೆ ಹೋಗಬೇಡ. ಏಕೆಂದರೆ ನೀನು ಮಾಡೋ ಟೈಮ್ನಲ್ಲಿ ಕೆಲವೊಂದು ನೆಗೆಟಿವಿಟಿ ಬಂದೇ ಬರುತ್ತವೆ, ಅದನ್ನು ನಿನ್ನ ಕಿವಿಯಲ್ಲಿ ಹಾಕೊಳ್ಳೋಕೆ ಹೋಗಬೇಡ. ಅದಕ್ಕೆ ನಾಲ್ಕು ಜನ ಹತ್ರ ನೀನು ಜಾಸ್ತಿ ಕುಂದ್ರಬೇಡ, ಸಿಂಗಲ್ ಆಗಿ ಕುಂದ್ರು, ಸಿಂಗಲ್ ಆಗಿ ನೀ ಆಲೋಚನೆ ಮಾಡು. ಸಿಂಗಲ್ ಆಗಿ ಕುಂತಾಗ ನಿನ್ನ ಮೋಟಿವೇಟ್ ಅನ್ನೋದು ಹೇಗೆ ಆಗುತ್ತೆ ಗೊತ್ತಾ? ಸೆಲ್ಫ್ ಮೋಟಿವೇಟ್ ಮಾಡ್ಕೋ, ಯೂನಿವರ್ಸಿನ ಕೇಳು, ನಿನ್ನನ್ನು ನೀನು ಕ್ವಶನ್ ಆಯ್ಕೋ, ನಾನು ಏನು ಮಾಡಬೇಕು, ನಾನು ಸಕ್ಸಸ್ ಆಗ್ತೀನ ಆಗಲ್ಲ, ಯಾರ ಮಾತು ಕೇಳೋಕೆ ಹೋಗಬೇಡ. 100 ಮಂದಿ ನಿನ್ನೆ ತಾಗಿಲ್ಲ ಅಂದರೂ ಕೂಡ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ. ನಾನು ಇನ್ನೊಬ್ಬನ ಕ್ವಶನ್ ಹಾಕಿದಾಗ ನೀನು ಮಾಡ್ತೀಯ ಅಂತ ಪಕ್ಕ 100 ಟೈಮ್ ಮಾಡ್ಕೋ, ಖಚಿತ ಪಕ್ಕ 100% ನಿನ್ನ ಗೆಲುವಿನ ಕಾರಣ ನೀನೇ. ಸೊ ಯಾರ ಮಾತು ನಂಬಲಿಕ್ಕೆ ಹೋಗಬೇಡ, ಇನ್ನೊಬ್ಬರ ಬಗ್ಗೆ ಥಿಂಕ್ ಮಾಡಬೇಡ. ಯಾರು ಕೆಟ್ಟೋದ್ರು ನಿನಗೆ ಬೇಕಾಗಿಲ್ಲ, ಸಮಾಜ ಕೆಟ್ಟೋದ್ರು ಬೇಕಾಗಿಲ್ಲ. ಸೊ ವೋಟ್, ಈಗ ರಾಜಕೀಯದಲ್ಲಿ ವೋಟಿಂಗ್ ಬರುತ್ತೆ, ವೋಟಿಂಗ್ ಲಿಸ್ಟ್ನಲ್ಲಿ ಯಾವ ಪಾರ್ಟಿಗೆ ಆಗ್ತಿ ಯಾರಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಯಾರಿಂದ ಹೋಗ್ಲಿಕ್ಕೆ ಹೋಗ್ಬೇಡ, ರಾಜಕೀಯದಾಗ ಹೋಗ್ಬೇಡ, ಸಿನಿಮಾ ನಿನಗೆ ಏನು ಎದ್ರ ಮೇಲೆ ಇದೆ ಅದ್ರ ಮೇಲೆ ಫೋಕಸ್ ಮಾಡು, ನಿನ್ನ ಲೈಫ್ ಬದಲಾವಣೆ ಆಗುತ್ತೆ. ಒಂದೆರಡು ಮೂರು ವರ್ಷ ಪ್ರಯತ್ನ ಮಾಡಿದಾಗ ಆಗಲಿಲ್ಲ ಅಂದ್ರೆ ಇದೇ ಮಾತು ನೋಡ್ಕೊರಿ, ಈ ವಿಡಿಯೋ ನೋಡಿ ನನಗೆ ಹೇಳಿ. 4 ವರ್ಷ ಇಲ್ಲ 3 ವರ್ಷ ಇಲ್ಲ 5 ವರ್ಷನಲ್ಲಿ ನಿಮ್ಮ ಲೈಫ್ ಹೇಗೆ ಚೇಂಜ್ ಆಗಬೇಕು ಅಂತಂದರೆ ನಿನ್ನನ್ನು ಚೀ ಅಂದೋರ ನಿನ್ನ ಹತ್ರ ಬಂದು ಸಹಾಯ ಕೇಳಬೇಕು, ಆ ಥರ ಲೈಫ್ ಸ್ಟೈಲ್ ಅನ್ಕೊರಿ, ಆಗುತ್ತೆ. ಪ್ರಯತ್ನ ಮಾಡಿದ್ರೆ ಆಗುತ್ತೆ, ಪ್ರಯತ್ನ ಮಾಡಿದ್ರೆ ಆಗೋದಿಲ್ಲ. ಅರ್ಥ ಆಯಿತು ಅನ್ಕೋತೀನಿ ನಾನು ಈ ಸ್ಟೋರಿ. ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.